ಇಲ್ಲ, ಎಲ್ಲ ಕಡೆ ರೆಸ್ಪಾನ್ಸ್ಗಳು ಚೆನ್ನಾಗಿದೆ, ಹೌಸ್ಫುಲ್ ಆಗ್ತಾಯಿದೆ.
ಓಕೆ
ಇದೇ ಥರ ಕನ್ನಡ ಮೂವಿ ಸ್ವಲ್ಪ ಎಲ್ಲ ಕಡೆ ಹೌಸ್ಫುಲ್ ಆಗಿ ಯಶಸ್ವಿ ಅಂತ ಗೊಳಿಸ್ಲಿ ಅಂತ ಹಾರೈಸ್ತೀವಿ.
ಓಕೆ ಅಣ್ಣ, ಎಷ್ಟು ಗಂಟೆಗೆ ಬುಕ್ಕಿಂಗ್ ಸ್ಟಾರ್ಟ್ ಆಯಿತು?
ಆ, ನಮ್ಮದು ಶನಿವಾರ ಸಂಜೆ ಬಿಟ್ಟಿದ್ದು ಬುಕ್ಕಿಂಗು.
ಓಕೆ.
ಆಲ್ಮೋಸ್ಟ್ ಫುಲ್ ಆಗಿದೆ ಫ್ಯಾನ್ ಶೋ ಎಲ್ಲ.
ಓಕೆ.
ಇವಾಗ ಎಂಟು ಕಾಲ್ದು ಸುಮಾರು ಆಗಿದೆ, ಮುಕ್ಕಾಲಾಗಿದೆ. ಹಿಂಗೆ ಆಗ್ತಾ ಇರಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ.
ಓಕೆ, ಸೊ ಇದು ಪ್ಯಾನ್ ಇಂಡಿಯಾನೇ ಅಲ್ಲ?
ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ನಮ್ಮ ಡಿ ಬಾಸ್ ಅವ್ರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಲ್ಲ.
ಓಕೆ.
ಮಾಡಿದಾಗ ಸ್ವಲ್ಪ ಇನ್ನೂ ಜಾಸ್ತಿ ಹವಾ ಇರುತ್ತೆ.
ಜಾಸ್ತಿ ಹವಾ ಇರುತ್ತೆ.
ಬೇರೆ ಕಡೆ ಎಲ್ಲಾನು ವೈರಲ್ ಆಗಿದೆ ಟಿಕೆಟ್ ಇಮಿಡಿಯೇಟ್ ಆಗಿ ಒಂದು ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ನಿಮ್ದ್ರಲ್ಲಿ ಯಾವ ತರ ಸೋಲ್ಡ್ ಔಟ್ ಆಗಿದೆ ಎಂಟು ಅವರಲ್ಲಿ?
ಸರ್, ನಮ್ಮದು ಫುಲ್ ಬುಕ್ ಮೈ ಶೋ ಸರ್. ಎಲ್ಲ ನಮ್ಮದು ಎಲ್ಲ ಆನ್ಲೈನ್ ಸಿಸ್ಟಮೇ. ಇಲ್ಲಿ ಕಸ್ಟಮರ್ ಯಾರು ಬಂದು ಇಲ್ಲಿ ತೊಗೊಳಕ್ಕೆ ಇಷ್ಟ ಬೀಳಲ್ಲ. ಎಲ್ಲ ಆನ್ಲೈನಲ್ಲೇ ತೊಗೊಂಡು ಎಲ್ಲ ಬುಕ್ಕಿಂಗ್ ಮಾಡ್ಕೊಳ್ತಾರೆ.
ಓಕೆ.
ಇದಕ್ಕಿಂತ ಮುಂಚೆ ಯಾವ್ದಾದ್ರು darshan ಮೂವಿ ಇದೇ ತರ ಸೋಲ್ಡ್ ಔಟ್ ಆಗಿತ್ತ ಟಿಕೆಟ್ ಎಲ್ಲ?
ಆ, ಕ್ರಾಂತಿ ಪಿಕ್ಚರ್ ಆಗಿತ್ತು ಸರ್.
ಓಕೆ, ಅದು ಬಿಟ್ಟರೆ ಕನ್ನಡ ಮೂವಿಲಿ ಯಾವುದು ಈ ತರ ಸೋಲ್ಡ್ ಔಟ್ ಆಗಿದ್ದು?
ಆ, ಅದೇ ಇವಾಗ ಎಲ್ಲ ಇದಾಗ ಈ ಲಾಕ್ಡೌನ್ ಆದಮೇಲೆಲ್ಲ ಇವಾಗ ತಿರ್ಗಾ ಇದು ಹೊಸ್ದಾಗಿ ಇದಾಗ್ತದೆಯಲ್ಲ, ಎಲ್ಲ ಬಂದಾದ್ಮೇಲೆ ಆಗುತ್ತೆ.
ಓಕೆ.
ನಿಮ್ಗೆ ಓವರ್ ಆಲ್ ಆಗಿ
ಆಮೇಲೆ ಗೋಸ್ಟ್ ಗೋಸ್ಟ್ ಎಲ್ಲ ಚೆನ್ನಾಗಾಯಿತು.
ಹ್ಞೂ.
ಹಾಂ.
ನಿಮ್ಗೆ ಓವರ್ ಆಲ್ ಆಗಿ darshan ಅಭಿಮಾನಿ ಫ್ಯಾನ್ ಆಗಿ ಏನ್ ಹೇಳ್ತೀರಣ್ಣ?
ಫ್ಯಾನ್ ಆಗಿ ಏನು ಹೇಳ್ತೀರಣ್ಣ?
ಇಲ್ಲ ಸರ್, ನಾವು ಫ್ಯಾನ್ ಆಗಿ ಅಂತನೂ ಫ್ಯಾನೇ ನಾವು.
ಓಕೆ.
ಅಂದರೆ ಈ ಪಿಕ್ಚರ್ ನೋಡಿದ್ಮೇಲೆ ಗೊತ್ತಾಗುತ್ತೆ ನಮಗೆ ಏನಂತ, ಏನು ಡಿ ಬಾಸ್ ಅವ್ರದ್ದು ಹವಾ ಏನಿದೆ ಅಂತ.
ಗೊತ್ತಾಗುತ್ತೆ. ಓಕೆ.
ಸೂಪರಾಗಿರುತ್ತೆ, ಸೂಪರಾಗಿರುತ್ತೆ.
ಓಕೆ.